2026ಕ್ಕೆ ಕಾಲಿಡ್ತಿದ್ದ ಹಾಗೆ ಮಷೀನ್ ಲರ್ನಿಂಗ್ ಮಾಡೆಲ್ಗಳನ್ನ ನಾವು ಅಳೆಯೋ ರೀತಿನೇ ಪೂರ್ತಿ ಬದಲಾಗ್ತಿದೆ. ಬರೀ Accuracy ಅಂದ್ರೆ ನಿಖರತೆ ಅನ್ನೋ ಒಂದೇ ಒಂದು ಅಳತೆಗೋಲು ಸಾಕಾಗಲ್ಲ. ಹಾಗಾದ್ರೆ ನಿಜವಾಗ್ಲೂ ಯಾವುದು ಮುಖ್ಯವಾಗುತ್ತೆ? ಬನ್ನಿ, ಈ ಕುತೂಹಲಕಾರಿ ವಿಷಯದ ಬಗ್ಗೆ ಇವತ್ತು ಮಾತಾಡೋಣ. ಈ ಒಂದು ಹೇಳಿಕೆ ನೋಡಿ, ಇದು ಇಡೀ ಸಮಸ್ಯೆಯನ್ನ ಎಷ್ಟು ಸ್ಪಷ್ಟವಾಗಿ ಹೇಳುತ್ತೆ ಅಲ್ವಾ? ಒಂದು ಮಾಡೆಲ್ ನೋಡೋಕೆ ಪರ್ಫೆಕ್ಟಾಗಿ, ಅಂದ್ರೆ 99.5% ನಿಖರವಾಗಿ ಕಾಣಬಹುದು, ಆದ್ರೆ ನಿಜ ಜೀವನದಲ್ಲಿ ಅದು ಸಂಪೂರ್ಣವಾಗಿ ನಿಷ್ಪ್ರಯೋಜಕ ಆಗಿರಬಹುದು. ಇದು ಹೇಗ್ ಸಾಧ್ಯ ಅಂತ ಯೋಚಿಸ್ತಾ ಇದ್ದೀರಾ? ವೆಲ್, ಇದೇ ನಮ್ಮನ್ನ ಇವತ್ತಿನ ಹೈ ಸ್ಟೇಕ್ಸ್ AI ಜಗತ್ತು ಎದುರಿಸ್ತಿರುವ ಒಂದು ದೊಡ್ಡ ಸವಾಲ್ಗೆ ಕರ್ಕೊಂಡು ಹೋಗುತ್ತೆ. ಅದನ್ನೇ accuracy paradox ಅಥವಾ ನಿಖರತೆಯ ವಿರೋಧಾಭಾಸ ಅಂತ ಕರೆಯೋದು. ನೋಡಿ, Fraud detection ಅಥವಾ medical diagnosis ಥರದ ಕ್ಷೇತ್ರಗಳಲ್ಲಿ ಏನಾಗುತ್ತೆ ಅಂದ್ರೆ, ಡೇಟಾ ಅಸಮತೋಲನದಿಂದ ಕೂಡಿರುತ್ತೆ. ಅಂದ್ರೆ ವಂಚನೆ ಇಲ್ಲ ಅನ್ನೋ ಕೇಸ್ಗಳೇ ಜಾಸ್ತಿ ಇರುತ್ತೆ. ಆಗ ಮಾಡೆಲ್ ಸುಮ್ನೆ ವಂಚನೆ ಇಲ್ಲ ಅಂತ ಹೇಳಿದ್ರೂ ಸಾಕು, ಅದರ Accuracy ಸ್ಕೋರ್ ಹೆಚ್ಚಾಗ್ಬಿಡುತ್ತೆ. ಆದ್ರೆ ಸಮಸ್ಯೆ ಇರೋದು, ನಾವು ಹುಡುಕ್ತಿರೋದು ಆ ಅಪೂರ್ವದ ಆದ್ರೆ ತುಂಬಾನೇ ಮುಖ್ಯವಾದ ವಂಚನೆ ಕೇಸುಗಳನ್ನ. ಈ Accuracy ಸ್ಕೋರ್ ಆ ಮಾಡೆಲ್ನ ವೈಫಲ್ಯವನ್ನೇ ಮುಚ್ಚಾಕ್ಬಿಡುತ್ತೆ. ಹಾಗಾದ್ರೆ ಒಂದು ಮಾಡೆಲ್ನ ನಿಜವಾದ ಕಾರ್ಯಕ್ಷಮತೆಯನ್ನ ನಾವು ತಿಳ್ಕೊಡೋದು ಹೇಗೆ? ಅದಕ್ಕೆ ಉತ್ತರ ನಾವು ಬಳಸೋ ಮೆಟ್ರಿಕ್ಸ್ಗಳನ್ನ ಬದಲಾಯಿಸೋದು. ಬನ್ನಿ, ಯಾವುವು ಆ ಹೊಸ ಉತ್ತಮ ಮೆಟ್ರಿಕ್ಸ್ಗಳು ಅಂತ ನೋಡೋಣ. ಎಲ್ಲವೂ ಶುರುವಾಗೋದು Precision ಮತ್ತೆ Recall ನಡುವಿನ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋದ್ರಿಂದ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ತಪ್ಪು ಅಲಾರಂಗಳು ದುಬಾರಿಯಾದ್ರೆ, ಉದಾಹರಣೆಗೆ ಸ್ಪ್ಯಾಮ್ ಫಿಲ್ಟರ್ಗಳಲ್ಲಿ, Precision ಮುಖ್ಯ. ಆದ್ರೆ ಒಂದು ಪಾಸಿಟಿವ್ ಕೇಸ್ ಮಿಸ್ ಆದ್ರೆ ದೊಡ್ಡ ಅನಾಹುತ ಆಗುತ್ತೆ, ಉದಾಹರಣೆಗೆ ಕ್ಯಾನ್ಸರ್ ಸ್ಕ್ರೀನಿಂಗ್, ಅಂತಲ್ಲಿ Recall ಮುಖ್ಯವಾಗುತ್ತೆ. ಎರಡಕ್ಕೂ ಅದರದೇ ಆದ ಪ್ರಾಮುಖ್ಯತೆ ಇದೆ.
ಇಷ್ಟು ವರ್ಷ ಈ Precision ಮತ್ತೆ Recall ಎರಡನ್ನೂ ಬ್ಯಾಲೆನ್ಸ್ ಮಾಡೋಕೆ F1 score ಅನ್ನೋ ಒಂದೇ ಒಂದು ಮೆಟ್ರಿಕನ್ನ ತುಂಬಾನೇ ಬಳಸಿದ್ದಾರೆ. ಇದು ಒಂದ್ ರೀತಿ ಜನಪ್ರಿಯ ಆಯ್ಕೆಯಾಗಿತ್ತು.
ಆದ್ರೆ ಇಲ್ಲೊಂದು ದೊಡ್ಡ ಸಮಸ್ಯೆ ಇದೆ. F1 score ಚಿತ್ರದ ಒಂದು ಬಹುಮುಖ್ಯ ಭಾಗವನ್ನ, ಅಂದ್ರೆ ಟ್ರೂ ನೆಗೆಟಿವ್ಸ್ ಅನ್ನ ಪೂರ್ತಿಯಾಗಿ ಕಡೆಗಣಿಸ್ಬಿಡುತ್ತೆ. ಅಂದ್ರೆ ಮಾಡೆಲ್ ಎಷ್ಟು ಕೇಸ್ಗಳನ್ನ ಇದು ನೆಗೆಟಿವ್ ಅಂತ ಸರಿಯಾಗಿ ಗುರುತಿಸಿದೆ ಅನ್ನೋದನ್ನೇ ಇದು ಲೆಕ್ಕಕ್ಕೆ ತಗೊಳ್ಳಲ್ಲ. ಇದು ನಮ್ಗೆ ತಪ್ಪು ಚಿತ್ರಣವನ್ನ ಕೊಡೋ ಸಾಧ್ಯತೆ ತುಂಬಾನೇ ಹೆಚ್ಚು. ಸೊ ಇದೇ ಕಾರಣಕ್ಕೆ 2026ರ ಹೊತ್ತಿಗೆ ಗೋಲ್ಡ್ ಸ್ಟ್ಯಾಂಡರ್ಡ್ ಮೆಟ್ರಿಕ್ ಆಗಿ ಹೊರಹೊಮ್ಮಿರೋದು ಮ್ಯಾಥ್ಯೂಸ್ ಕೊರಿಲೇಷನ್ ಕೋಎಫಿಷಿಯಂಟ್, ಅಥವಾ ಚಿಕ್ಕದಾಗಿ ಹೇಳೋದಾದ್ರೆ MCC. ಇಲ್ಲಿ ನೋಡಿ, F1 score ಮತ್ತು MMC ನಡುವಿನ ವ್ಯತ್ಯಾಸ ಎಷ್ಟು ಸ್ಪಷ್ಟವಾಗಿದೆ ಅಂತ. MMC ಯಾಕೆ ಬೆಸ್ಟ್ ಅಂದ್ರೆ, ಅದು ಕನ್ಫ್ಯೂಷನ್ ಮ್ಯಾಟ್ರಿಕ್ಸ್ನ ನಾಲ್ಕು ಭಾಗಗಳನ್ನ, ಅಂದ್ರೆ true positive, true negative, false positive, false negative ಎಲ್ಲವನ್ನೂ ಪರಿಗಣಿಸುತ್ತೆ. ಇದರ ಅರ್ಥ, ಮಾಡೆಲ್ ಪಾಸಿಟಿವ್ ಮತ್ತು ನೆಗೆಟಿವ್ ಕ್ಲಾಸ್ ಎರಡರಲ್ಲೂ ಚೆನ್ನಾಗಿ ಕೆಲಸ ಮಾಡಿದ್ರೆ ಮಾತ್ರ MMC score ಚೆನ್ನಾಗಿ ಬರುತ್ತೆ.
ಬರೀ ಹೌದು ಅಥವಾ ಇಲ್ಲ ಅನ್ನೋ ಉತ್ತರ ಸಾಕಾಗಲ್ಲ. ಮಾಡೆಲ್ ತನ್ನ ಉತ್ತರದಲ್ಲಿ ಎಷ್ಟು ಕಾನ್ಫಿಡೆಂಟ್ ಆಗಿದೆ ಅನ್ನೋದು ಕೂಡ ಮುಖ್ಯ. ಈ ಕಾನ್ಫಿಡೆನ್ಸ್ ಅನ್ನ ಅಳಿಯಕ್ಕೆ ಲಾಗ್ ಲಾಸ್ ಮೆಟ್ರಿಕ್ ಬೇಕೇ ಬೇಕು. ಒಂದು ಮಾಡೆಲ್ ಅತಿಯಾದ ಆತ್ಮವಿಶ್ವಾಸದಿಂದ ತಪ್ಪು ಮಾಡಿದ್ರೆ ಲಾಗ್ ಲಾಸ್ ಅದಕ್ಕೆ ದೊಡ್ಡ ಪೆನಾಲ್ಟಿ ಹಾಕುತ್ತೆ. ಸರಿ, ಕ್ಲಾಸಿಫಿಕೇಶನ್ನಿಂದ ಈಗ ರಿಗ್ರೆಷನ್ ಕಡೆಗೆ ಹೋಗೋಣ. ಇಲ್ಲಿ ಬರೀ ಸರಾಸರಿ ಉತ್ತರವನ್ನು ಊಹಿಸಿದ್ರೆ ಸಾಕಾಗಲ್ಲ, ಅದಕ್ಕಿಂತ ಹೆಚ್ಚಿನದನ್ನು ನಿರೀಕ್ಷಿಸಲಾಗುತ್ತೆ. RMSE ಮತ್ತು MAE ಎರಡೂ ಎರರ್ ಮೆಟ್ರಿಕ್ಸ್ಗಳೇ. ಆದ್ರೆ ದೊಡ್ಡ ತಪ್ಪುಗಳನ್ನ ನಾವು ಹೇಗೆ ನೋಡ್ಬೇಕು ಅನ್ನೋದ್ರ ಮೇಲೆ ಇವುಗಳ ಆಯ್ಕೆ ನಿಂತಿರುತ್ತೆ. ಸೇಫ್ಟಿ ತುಂಬಾನೇ ಮುಖ್ಯವಾಗಿರೋ ಸಿಸ್ಟಮ್ಗಳಲ್ಲಿ ದೊಡ್ಡ ತಪ್ಪುಗಳಿಗೆ ಹೆಚ್ಚು ಪೆನಾಲ್ಟಿ ಹಾಕೋ RMSE best. ಆದ್ರೆ ಹಣಕಾಸಿನ ಡೇಟಾದಲ್ಲಿ ಒಂದೆರಡು ದೊಡ್ಡ ತಪ್ಪುಗಳಿದ್ರೂ ಅದನ್ನ ಕಡೆಗಣಿಸೋ MAE ಹೆಚ್ಚು ಸೂಕ್ತ. ಎಲ್ಲರೂ R² ಬಗ್ಗೆ ಕೇಳಿರ್ತಾರೆ. ಆದ್ರೆ 2026ರಲ್ಲಿ ನಾವು adjusted R² ಅನ್ನ ಬಳಸಬೇಕು. ಯಾಕಂದ್ರೆ ಮಾಡೆಲ್ಗೆ ಸುಮ್ಸುಮ್ನೆ ಉಪಯೋಗಕ್ಕೆ ಬಾರದ ಫೀಚರ್ಗಳನ್ನ ಸೇರಿಸಿದ್ರೆ ಈ ಮೆಟ್ರಿಕ್ ಅದಕ್ಕೆ ಪೆನಾಲ್ಟಿ ಹಾಕುತ್ತೆ. ಇದರಿಂದ ಮಾಡೆಲ್ ಓವರ್ಫಿಟ್ ಆಗೋದು ತಪ್ಪುತ್ತೆ. ಸರಿ, ಎಲ್ಲವೂ ಚೆನ್ನಾಗಿದ್ದಾಗ ಮಾಡೆಲ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಒಂದು ಕಡೆ. ಆದ್ರೆ ಒಂದು ವೇಳೆ ಅತ್ಯಂತ ಕೆಟ್ಟ ಪರಿಸ್ಥಿತಿಯನ್ನ ಊಹಿಸ್ಬೇಕಾಗಿ ಬಂದ್ರೆ ಆಗ ಏನ್ ಮಾಡೋದು? ಇದು ಬಿಸ್ನೆಸ್ಗಳಲ್ಲಿ ಕೇಳೋ ತುಂಬಾನೇ ಮುಖ್ಯವಾದ ಪ್ರಶ್ನೆ. ಇದಕ್ಕೆ ಉತ್ತರವೇ Pinball Loss. ಇದು ಸರಾಸರಿಯನ್ನು ಊಹಿಸೋ ಬದಲು 99ನೇ ಪರ್ಸೆಂಟೈಲ್ನಂತಹ ನಿರ್ದಿಷ್ಟ ರೇಂಜ್ಗಳನ್ನ ಊಹಿಸೋಕೆ ಸಹಾಯ ಮಾಡುತ್ತೆ. ಅಂದ್ರೆ ವರ್ಸ್ಟ್ ಕೇಸ್ ಸಿನಾರಿಯೋ ಹೇಗಿರುತ್ತೆ ಅಂತ ಅಂದಾಜು ಮಾಡ್ಬೋದು. ಕಾರ್ಪೊರೇಟ್ ಜಗತ್ನಲ್ಲಿ SLAಗಳನ್ನ ಮ್ಯಾನೇಜ್ ಮಾಡೋಕೆ ಇದು ಅತ್ಯದ್ಭುತ ಮೆಟ್ರಿಕ್. ಓಕೆ, ಈಗ ನಮ್ ಹತ್ರ ಈ ಎಲ್ಲ ಅತ್ಯುತ್ತಮ ಮೆಟ್ರಿಕ್ಸ್ಗಳು ಇವೆ. ಹಾಗೆ ಇವುಗಳನ್ನ ಸುಲಭವಾಗಿ ಬಳಸೋಕೆ ಬೇಕಾದ ಟೂಲ್ಸ್ ಕೂಡ ಈಗ ಲಭ್ಯವಿದೆ. ಇತ್ತೀಚೆಗೆ ಬಂದಿರೋ Scikit-Learn 1.8 ಒಂದು ದೊಡ್ಡ ಗೇಮ್ ಚೇಂಜರ್. ಅದರಲ್ಲೂ ಹಾರ್ಡ್ವೇರ್ ಆಕ್ಸಲರೇಷನ್ಗಾಗಿ ಅದು ತಂದಿರೋ Array API support ಇದೆಯಲ್ಲ, ಅದು ಅದ್ಭುತ. ಇದರರ್ಥ ನಾವು ನಮ್ಮ ಲೆಕ್ಕಾಚಾರಗಳ ಭಾರವನ್ನೆಲ್ಲ GPUಗಳಿಗೆ ವರ್ಗಾಯಿಸಬಹುದು. ಇದು ಏನೋ ಸಣ್ಣ ಪುಟ್ಟ ಬದಲಾವಣೆ ಅಲ್ಲ. ಲಕ್ಷಾಂತರ ಡೇಟಾ ಪಾಯಿಂಟ್ಸ್ಗಳ ಮೇಲೆ ಮ್ಯಾಟ್ರಿಕ್ಸ್ ಕ್ಯಾಲ್ಕುಲೇಟ್ ಮಾಡೋ ವೇಗವನ್ನ ಇದು ಬರೋಬ್ಬರಿ 10 ಪಟ್ಟು ಹೆಚ್ಚಿಸಬಲ್ಲದು. ಕೊನೆಯದಾಗಿ, ಒಂದು ಮಾಡೆಲ್ ಅನ್ನ ಬಿಲ್ಡ್ ಮಾಡಿ ಡಿಪ್ಲಾಯ್ ಮಾಡಿದ್ಮೇಲೆ ಕಥೆ ಮುಗಿಯಲ್ಲ, ಬದಲಿಗೆ ಅಲ್ಲಿಂದ ಶುರುವಾಗುತ್ತೆ. ಯಾಕಂದ್ರೆ ಮೆಟ್ರಿಕ್ ಅನ್ನೋದು ಒಂದ್ಸಲ ನೋಡೋ ಸ್ಕೋರ್ ಅಲ್ಲ, ಅದು ನಿರಂತರವಾಗಿ ಗಮನಿಸಬೇಕಾದ ಒಂದು ಸಿಗ್ನಲ್. ಪ್ರೊಡಕ್ಷನ್ಗೆ ಹೋದ ಮೇಲೆ ಮಾಡೆಲ್ಗಳು ಎರಡು ದೊಡ್ಡ ಸಮಸ್ಯೆಗಳನ್ನ ಎದುರಿಸ್ತವೆ. ಒಂದು ಡೇಟಾ ಡ್ರಿಫ್ಟ್, ಅಂದ್ರೆ ಜಗತ್ತು ಬದಲಾದಂತೆ ಇನ್ಪುಟ್ ಡೇಟಾನೇ ಬದಲಾಗೋದು. ಇನ್ನೊಂದು ಕಾನ್ಸೆಪ್ಟ್ ಡ್ರಿಫ್ಟ್, ಅಂದ್ರೆ ಆಟದ ನಿಯಮಗಳೇ ಬದಲಾಗೋದು. ಉದಾಹರಣೆಗೆ ವಂಚಕರು ಹೊಸ ಹೊಸ ದಾರಿಗಳನ್ನ ಕಂಡುಹಿಡಿಯೋದು.
ಈ ಒಂದು ಮಾತು ಇವತ್ತು ಮಾಡೆಲ್ಗಳನ್ನ ಡೆವಲಪ್ ಮಾಡೋ ಪ್ರತಿಯೊಬ್ಬರೂ ನೆನ್ಪಿಟ್ಕೊಳ್ಬೇಕು. ಟೆಸ್ಟ್ನಲ್ಲಿ ಒಳ್ಳೆ ಸ್ಕೋರ್ ಬಂತು ಅಂತ ಬೀಗೋದು ವ್ಯಾನಿಟಿ. ಆದ್ರೆ ಪ್ರೊಡಕ್ಷನ್ನಲ್ಲಿ ಆ ಮಾಡೆಲ್ ಸ್ಥಿರವಾಗಿ ಕೆಲಸ ಮಾಡೋದು ಸ್ಯಾನಿಟಿ. ಹಾಗಾಗಿ ಇನ್ಮುಂದೆ ಬರೀ ಸಿಂಪಲ್ Accuracy ಬಳಸೋದನ್ನ ನಿಲ್ಲಿಸ್ಬೇಕು. ಮಾಡೆಲ್ಗಳು ಕೇವಲ ನಿಖರವಾಗಿವೆಯೇ ಅಥವಾ ನಿಜವಾಗಿಯೂ ನಂಬಿಕೆಗೆ ಅರ್ಹವಾಗಿವೆಯೇ ಅಂತ ಪ್ರಶ್ನೆ ಮಾಡ್ಕೊಳ್ಬೇಕು. ಯಾಕಂದ್ರೆ ನೈಜ ಜಗತ್ತಿಗೆ ಸಿದ್ಧವಾಗಿರೋ ವಿಶ್ವಾಸಾರ್ಹ ಮಾಡೆಲ್ಗಳನ್ನ ಕಟ್ಟೋದೇ ನಮ್ಮ ಗುರಿಯಾಗ್ಬೇಕು.